ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗುರು ದ್ರೋಣಾಚಾರ್ಯರು ಹಾಗೂ ಮಹಾಬಲಿ ಹನುಮನ ನಡುವೆ ಯುದ್ಧ. ಸ್ನೇಹಿತರೆ, ಯಾಕಾಗಿ ಗುರು ದ್ರೋಣಾಚಾರ್ಯರು ಮಹಾಬಲಿ ಹನುಮನ ಜೊತೆ ಯುದ್ಧವಾಡಬೇಕಾಯಿತು? ಈ ಯುದ್ಧದ ಪರಿಣಾಮ ಏನಾಯಿತು? ಬನ್ನಿ ಸ್ನೇಹಿತರೆ, ಈ ಎಲ್ಲ ವಿಷಯಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಗುರು ಪರಶುರಾಮರ ಶಿಷ್ಯರಾಗಿರುವ ಗುರು ದ್ರೋಣಾಚಾರ್ಯರು ದ್ವಾಪರ ಯುಗದ ಧನುರ್ಧರರಲ್ಲಿ ಶ್ರೇಷ್ಠರಾಗಿದ್ದರು. ಇವರನ್ನು ಸೋಲಿಸುವುದು ಅಸಾಧ್ಯವಾದ ಮಾತಾಗಿತ್ತು. ಇವರು ಪಾಂಡವರು ಹಾಗೂ ಕೌರವರಿಗೆ ಅಸ್ತ್ರಶಸ್ತ್ರಗಳ ವಿದ್ಯೆಯನ್ನು ಪ್ರದಾನ ಮಾಡಿದ್ದರು. ಇವರನ್ನು ಎದುರಿಸುವುದು ಪಾಂಡವರಿಂದಲೂ ಕೂಡ ಅಸಾಧ್ಯವಾದ ಮಾತಾಗಿತ್ತು. ಸ್ನೇಹಿತರೆ, ಮಹಾಭಾರತದ ಯುದ್ಧದ ಸಂದರ್ಭದಲ್ಲಿ ಗುರು ದ್ರೋಣಾಚಾರ್ಯರನ್ನ ಎದುರಿಸುವಂತಹ ಸಂದರ್ಭ ಅರ್ಜುನನಿಗೆ ಬರುತ್ತದೆ. ಇಂತಹ ಸಮಯದಲ್ಲಿ ಹನುಮಂತನು ಅರ್ಜುನನ ರಥದಲ್ಲಿ ವಿರಾಜಮಾನನಾಗಿ ದ್ರೋಣಾಚಾರ್ಯರ ಎಲ್ಲ ದಿವ್ಯಾಸ್ತ್ರಗಳ ಪ್ರಭಾವವನ್ನು ಕಡಿಮೆ ಮಾಡುತ್ತಿದ್ದರು. ಒಂದು ವೇಳೆ ಪಾಂಡವರ ಪಕ್ಷದಲ್ಲಿ ಶ್ರೀಕೃಷ್ಣ ಹಾಗೂ ಮಹಾಬಲಿ ಹನುಮಂತರು ಇರದೇ ಇದ್ದಲ್ಲಿ ಅವರಲ್ಲಿ ಈ ಮಹಾಭಾರತ ಯುದ್ಧವನ್ನು ಗೆಲ್ಲುವುದು ಅಸಾಧ್ಯವಾದ ಮಾತಾಗಿತ್ತು. ಯಾಕಂದರೆ ಸ್ನೇಹಿತರೆ, ಕೌರವರ ಪಕ್ಷದಲ್ಲಿ ಗುರು ದ್ರೋಣಾಚಾರ್ಯ, ಪಿತಾಮಹ ಭೀಷ್ಮ ಹಾಗೂ ಅಂಗರಾಜ ಕರ್ಣರಂತಹ ಪರಾಕ್ರಮಿ ವೀರ ಯೋಧರಿದ್ದರು. ಇವರನ್ನು ಎದುರಿಸುವುದು ಪಾಂಡವರಿಗೆ ಅಸಾಧ್ಯವಾದ ಮಾತಾಗಿತ್ತು. ಆದರೆ ಅರ್ಜುನನ ರಥದಲ್ಲಿ ಸಾರಥಿಯಾಗಿ ಸ್ವಯಂ ಶ್ರೀಕೃಷ್ಣನು ಹಾಗೂ ಧ್ವಜದಲ್ಲಿ ಮಹಾಬಲಿ ಹನುಮಂತನು ವಿರಾಜಮಾನನಾಗಿದ್ದನು. ಆದರೆ ಶ್ರೀಕೃಷ್ಣನು ಈ ಮಹಾಭಾರತದ ಯುದ್ಧದಲ್ಲಿ ಶಸ್ತ್ರವನ್ನು ಎತ್ತುವುದಿಲ್ಲ ಎಂದು ಮಾತನ್ನು ಕೊಟ್ಟಿರುತ್ತಾರೆ. ಹಾಗೆ ಹನುಮಂತನು ಪ್ರತ್ಯಕ್ಷವಾಗಿ ಕಾಣಿಸಿಕೊಳ್ಳದಿದ್ದರೂ ಕೂಡ ಪರೋಕ್ಷವಾಗಿ ಅರ್ಜುನನ ರಥದಲ್ಲಿ ಧ್ವಜದ ರೂಪದಲ್ಲಿ ವಿರಾಜಮಾನನಾಗಿರುತ್ತಾನೆ. ಹೀಗೆ ಅರ್ಜುನನನ್ನ ಆತನ ಶತ್ರುಗಳಿಂದ ರಕ್ಷಣೆ ಮಾಡುತ್ತಿರುತ್ತಾನೆ. ಹನುಮಂತನು ಸ್ವಯಂ ಶಿವನ ಅಂಶವಾಗಿದ್ದಾನೆ.
ಇವನನ್ನು ಮೂರು ಲೋಕದಲ್ಲಿ ಯಾರೂ ಕೂಡ ಸೋಲಿಸಲು ಸಾಧ್ಯವಿಲ್ಲ. ಸ್ನೇಹಿತರೆ, ಹನುಮಂತನನ್ನ ಸಂಕಟ ಮೋಚನ ಎಂದು ಕೂಡ ಕರೆಯಲಾಗುತ್ತದೆ. ಎಲ್ಲಿ ಹನುಮಂತನ ಸ್ಮರಣೆ ಮಾಡಲಾಗುತ್ತದೆಯೋ ಅಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳು, ತೊಂದರೆಗಳು ಕ್ಷಣ ಮಾತ್ರದಲ್ಲಿ ನಿವಾರಣೆಯಾಗುತ್ತದೆ. ಒಂದು ವೇಳೆ ಈ ಇಬ್ಬರ ನಡುವೆ ಪ್ರತ್ಯಕ್ಷವಾಗಿ ಯುದ್ಧ ನಡೆದರೂ ಸಹ ಹನುಮಂತನೇ ಗೆಲ್ಲುತ್ತಾನೆ. ಯಾಕೆಂದರೆ ಹನುಮಂತನಲ್ಲಿ ಮೂರು ಲೋಕದಲ್ಲಿ ಇರುವಂತಹ ಎಲ್ಲ ಶಕ್ತಿಗಳು ಹಾಗೂ ಸ್ವಯಂ ಮಹಾದೇವನ ಅಂಶವಾಗಿರುವುದರ ಕಾರಣ ದ್ರೋಣಾಚಾರ್ಯರ ಎಲ್ಲ ದಿವ್ಯಾಸ್ತ್ರಗಳು ವಿಫಲ ಮಾಡುವಂತಹ ಶಕ್ತಿ ಅವನಲ್ಲಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.